Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಯುಗಾದಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಆದರೆ ಅಜ್ಜಿ ಬೀರನ್ನ ಕ್ಲೀನ್ ಮಾಡಬೇಕು ಅಂತ ಇತ್ತು ಆ್ಯಕ್ಚುಲಿ. ಹಾಗೆ ನಾನು ಅಜ್ಜಿ ಸ್ಯಾರಿ ಕಲೆಕ್ಷನ್ ವೀಡಿಯೋ ಕೂಡ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಆದರೆ ಅಲ್ಲಿಗೆ ಹೋದರೆ ನನಗೆ ಮೂಡೇ ಬರಲ್ಲ ವೀಡಿಯೋ ಮಾಡಬೇಕು ಅಂತ. ಸಾರಿ. ಸೊ ನೆಕ್ಸ್ಟ್ ಟೈಮ್ ಪಕ್ಕಾ ಅಂದರೆ ಪಕ್ಕಾ ಮಾಡ್ತೀನಿ. ಆದರೆ ಅಷ್ಟೊಂದು ಸ್ಯಾರಿ ಇದೆಯಲ್ಲ, ಯಾವ ರೀತಿ ವೀಡಿಯೋ ಮಾಡಬೇಕಂತಲೇ ಗೊತ್ತಾಗಲ್ಲ. ಸೊ ಆದರೂ ಟ್ರೈ ಮಾಡ್ತೀನಿ. ಸೊ ಈಗ ನಾನು ಅಜ್ಜಿ ಸ್ಯಾರಿನೆಲ್ಲ ಬೀರುನೆಲ್ಲ ಆರ್ಗನೈಸೇಷನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಧೂಳೆಲ್ಲ ಕೂತ್ಕೊಂಡಿರುತ್ತೆ ಒಳಗಡೆ ಹೋಗಿ, ಅದಕ್ಕೋಸ್ಕರ. ಸೊ ಸಮ್ ಇದು ರೆಗ್ಯುಲರ್ ಸ್ಯಾರೀಸ್ ಮಾತ್ರ ಈಗ ಇದೆ. ಸಿಲ್ಕ್ ಸ್ಯಾರೀಸು ಒಂದು ಜಾಸ್ತಿ ಇರಲಿಲ್ಲ, ಅವರು ಉಡ್ತಾ ಇರಲಿಲ್ಲ. ಯಾಕೆಂದರೆ ಅವ್ರಿಗೆ ಒಂಥರ ಕಂಫರ್ಟಬಲ್ ಅನಿಸಲ್ಲ ಅವ್ರಿಗೆ ರೇಷ್ಮೆ ಸೀರೆಗಳು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಒಂದು ಆವಾಗ ಮೈಸೂರಲ್ಲಿ ಇದು ಎಚ್ ಡಿ ಕೋಟೆಯಲ್ಲಿದ್ದಾಗ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸಿದ್ರು. ಅದು ಇಲ್ಲ ಇವಾಗ. ಒಂದು ಮೂರು ನಾಲ್ಕು ಇತ್ತು ಅಷ್ಟೇ. ಇವಾಗ ಯಾರಿಗೆ ಬೇಕಾದ ಅವ್ರು ತೊಗೊಂಡೋಗಿದ್ದಾರೆ ಉಟ್ಕೊಳ್ಳೋದಕ್ಕೆ. ಸೊ ರೆಗ್ಯುಲರ್ ಸ್ಯಾರಿ ಮಾತ್ರ ಇದೆ. ಸೊ ಇಷ್ಟೊಂದು ಸ್ಯಾರಿ ನಾವು ಕೂಡ ಉಟ್ಕೊಳ್ಳಲ್ಲ ಆ್ಯಕ್ಚುಲಿ, ಸುಮ್ಮನೆ ಇಟ್ಟಿದ್ದೀನಿ. ನೋಡಿದಾಗೆಲ್ಲ ನಮ್ಮ ಅಜ್ಜಿ ಇದ್ದಾರೆ ಅಂತ ನೆ ಅನ್ಸ್ ಅನ್ ಅನ್ನ ಅನಿಸುತ್ತೆ ಅಷ್ಟೇ. ನಮ್ಮ ಚಿಕ್ಕಮ್ಮ ಅಮ್ಮ ಬಂದಾಗ ಅವ್ರಿಗೆ ಯಾವ್ದು ಬೇಕೋ ಅದನ್ನ ಉಟ್ಕೊಂಡು ಹೋಗ್ತಾರೆ. ಇವಾಗಲೂ ಯುಗಾದಿ ಹಬ್ಬಕ್ಕೆ ಕೂಡ ಬಂದಾಗ ಸ್ನಾನ ಮಾಡಿ ನಮ್ಮ ಅಜ್ಜಿ ಸ್ಯಾರಿನೇ ಉಟ್ಕೊಂಡು ಹೋದರು. ಹಿಂಗೆ ಬಂದು ಬರ್ತಾ ಹೋಗ್ತಾ ಇರ್ತಾರಲ್ವ, ಉಟ್ಕೊಂಡು ಹೋಗ್ತಾರೆ ಅವ್ರಿಗೆ ಯಾವ್ದು ಬೇಕು ಅಂತ ಅಂದ್ಬಿಟ್ಟು. ಹಿರಾ ಸ್ಯಾರಿನ ಎಲ್ಲ ತೆಗೆದು ನಾನು ನೀಟಾಗಿ ಒರೆಸಿ ಆರ್ಗನೈಸೇಷನ್ ಮಾಡ್ತೀನಿ ಪ್ರತಿ ವರ್ಷವೂ. ಸೊ ಅದೇ ರೀತಿ ಈ ವರ್ಷ ಕೂಡ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಐದು ಐದು ದಿನ ಜಾತ್ರೆ ಇರುತ್ತೆ ನಮ್ಮೂರಲ್ಲಿ. ಒಂದು ಜಾತ್ರೆಗೂ ನಾನು ಹೋಗಲಿಲ್ಲ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಜೊತೆಗೆ ರೆಡಿ ಆಗೋಕ್ಕೂ ಆಗೋಲ್ಲ, ಅಷ್ಟು ಬಿಸಿಲು ಸೆಕೆ ಇರುತ್ತೆ. ಅದಕ್ಕೋಸ್ಕರ ನಾನು ಹೋಗೋಕ್ಕಾಗಲಿಲ್ಲ. ಮಂತ್ಲಿ ಫ್ರಾ ಮಂತ್ಲಿ ಸೈಕಲ್ ಆಗಿದ್ದರಿಂದ ನನಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮನೇಲಿ ಏನೇನು ಕೆಲಸ ಇರ್ತಿತ್ತೋ ಅದನ್ನೆಲ್ಲ ಮಾಡಿಕೊಂಡೆ. ಈಗ saree organisation ಮಾಡೋಣ ಅಂತೇಳಿ ಎಲ್ಲ ಬೀರ್ನೆಲ್ಲ ಕ್ಲೀನಾಗಿ ಒರೆಸಿ ಇವಾಗ ಸ್ಯಾರಿನ ಆರ್ಗನೈಸೇಷನ್ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿಗೆ ಬಂಗಾರದ ಮೇಲೆ ಬಟ್ಟೆ ಮೇಲೆ ಅದೆಷ್ಟು ಹುಚ್ಚಿತ್ತು ಅಂತಂದರೆ, ಹಾಗೆ ದುಡ್ಡು ಕೂಡ ಅಷ್ಟೇ ಅಷ್ಟು ಹುಚ್ಚಿತ್ತು. ಸೊ ರಾಣಿ ಥರ ಬದುಕಿ ರಾಣಿ ಥರ ಹೋದರು ಅಂತ ಹೇಳ್ಬೋದು. ಯಾವುದಕ್ಕೂ ಕಡಿಮೆನೇ ಇರಲಿಲ್ಲ ನಮ್ಮ ಅಜ್ಜಿಗೆ, ಅಷ್ಟು ಚೆನ್ನಾಗಿ ಬದುಕಿ ಹೋದರು. ಇದೊಂದು ಸಾಫ್ಟ್ ಸಿಲ್ಕು ನನಗೆ ಇವರು ಉಟ್ಕೊಳ್ಳೋದಕ್ಕೂ ಮುಂಚೆ ನೀನು ಉಟ್ಕೋ ನೀನು ಉಟ್ಕೋ ಅಂತ ಹೇಳ್ತಾನೆ ಇದ್ದರು. ಇಲ್ಲ ನೀವು ಉಟ್ಕೊಳ್ಳಿ ನೀವು ಉಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೆ. ಏನಾದರೂ ಕೊಡಿಸ್ತೀನಿ ನೀನು, ಅವ್ರು ತೊಗೊಂಡಿರೋ ಸೀರೆನ ನೀನು ಫಸ್ಟ್ ಉಟ್ಕೋ, ನೀನು ಯಾವ ಸೀರೆ ಉಟ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸ್ತಾ ಇರ್ತೀಯ, ನೀನು ಫಸ್ಟ್ ಉಟ್ಕೋ ಉಟ್ಕೋ ಅಂತಿದ್ರು. ಇಲ್ಲ ಅಜ್ಜಿ ನೀವು ಉಟ್ಕೊಳ್ಳಿ, ನೀವು ತೊಗೊಂಡಿದ್ದೀರಲ್ಲ ಇಷ್ಟಪಟ್ಟು, ನೀವು ತ ನೀವು ಉಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಸೊ ಈ ಸ್ಯಾರಿ ಲಾಸ್ಟ್ಗೆ ಪಾಪ ಪಿಂಕ್ ಕಲರ್ ಸಾಫ್ಟ್ ಸಿಲ್ಕ್ ಇದೆಯಲ್ಲ, ಆ ಸ್ಯಾರಿ ಲಾಸ್ಟಿಗೆ ಅವರು ನೀಟಾಗಿ ರೆಡಿಯಾಗಿ ಲಾಸ್ಟ್ಗೆ ನನ್ನ ಹತ್ರ ಮೊಬ್ ನನ್ನ ಮೊಬೈಲಿಂದ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಅದೇ ಕೊನೆ ಆಯಿತು. ಕೊನೆ ಅಂದರೆ ಅವು ಸಾ ಅವ್ರು ಸತ್ತೋದಾಗ ಫೋಟೋ ಮಾಡಿಸೋದಕ್ಕೂ ಅದೇ ಲಾಸ್ಟ್ ಆಯಿತು ಫೋಟೋ ಅಂತ ಹೇಳ್ಬೋದು. ಅವರು ಆಗಸ್ಟ್ ತಿಂಗಳಲ್ಲಿ ತೀರ್ಕೊಂಡ್ರಲ್ಲ, ಸೊ ಹಬ್ಬ ಆಗಿ ಒಂದು ಮಾರ್ಚ ಅಥವಾ ಏಪ್ರಿಲಲ್ಲಿ ಮ ಹಬ್ಬ ಆಗಿದ್ದು ಅವಾಗ ನಮ್ಮ ಅಜ್ಜಿ ತೀರ್ಕೊಂಡಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಒಂದು ಮೂರು ತಿಂಗಳಿಗೆ ಆ ಸ್ಯಾರಿ ಉಟ್ಕೊಂಡು ಒಂದು ಮೂರು ತಿಂಗಳಿಗೆ ಅವ್ರು ಹೋಗಿದ್ದು. ಜಾಸ್ತಿ ರೆಗ್ಯುಲರ್ ಸ್ಯಾರೀಸ್ ಅಂದರೆ ಈ ಥರ ಸಾ ಸಾಫ್ಟಾಗಿರೋಂಥ ಸ್ಯಾರೀಸ್ನೇ ಬೈ ಮಾಡ್ತಾಯಿದ್ದಿದ್ದು. ಜಾಸ್ತಿ ಕಾಟನ್ ಸ್ಯಾರಿ ಈ ಥರ ಎಲ್ಲ ಬೈ ಮಾಡ್ತಾಯಿರಲಿಲ್ಲ. ಮಾಡಿದ್ರೂ ಕೂಡ ಅವರು ಜಾಸ್ತಿ ಉಟ್ಕೊತಾ ಇರಲಿಲ್ಲ. ಅಂದರೆ ಅವ್ರಿಗೆ ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ. ತೆಳು ಸೀರೆನೇ ಇಷ್ಟಪಡ್ತಾ ಇದ್ದಿದ್ದು. ಸೊ ಕೆಲವೊಂದು ಸ್ಯಾರಿಗಳೆಲ್ಲ ಬೆಂಗಳೂರಲ್ಲಿ ತೊಗೊಂಡಿದ್ರೆ, ಇನ್ನು ಉಳಿದ ಜಾಸ್ತಿ ಊರಲ್ಲೇ ತೊಗೊಳ್ತಾ ಇದ್ದಿದ್ದು ಅವರು. ಏಕೆಂದರೆ ಇಲ್ಲಿ ಈ ಥರ ಸೀರೆಗಳು ಸಿಗಲ್ಲ, ಸಿಗ್ಬೋದೇನೋ, ನಾವು ತುಂಬ ಹುಡುಕ್ಬೇಕಾಗುತ್ತೆ. ಅದಕ್ಕೆ ಅವರು ಊರಲ್ಲೇ ತೊಗೊತಾ ಇದ್ದರು. ಈಗಲೂ ಅಜ್ಜಿ ಹೋಗಿ ಐದು ವರ್ಷ ಆಯಿತು. ಒಂದು ಬ್ಲೌಸ್ ಕೂಡ ಐರನಿಂಗ್ ಕೆಟ್ಟೋಗಿಲ್ಲ, ಮತ್ತು ಒಂದು ಸ್ಯಾರಿ ಕೂಡ ಐರನಿಂಗ್ ಕೆಟ್ಟೋಗಿಲ್ಲ. ಪ್ರತಿಯೊಂದು ಸ್ಯಾರಿ ಅವರು ಉಟ್ಕೊಂಡು ವಾಶ್ ವಾಶ್ ಆದ ತಕ್ಷಣ ಐರನಿಂಗ್ ಹೋಗ್ಬಿಡ್ತಾಯಿತ್ತು. ಅಷ್ಟು ನೀಟಾಗೆ ಇರ್ತಾಯಿತ್ತು ಬೀರು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಅವ್ರ ಪರ್ಸ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಸುಮಾರು ಪರ್ಸುಗಳ ನಾನು ಬೆಂಗಳೂರಲ್ಲೇ ಅವ್ರಿಗೆ ಕೊಡಿಸಿದ್ದೀನಿ, ಸೂಪರ್ ಮಾರ್ಕೆಟ್ ಕರ್ಕೊಂಡೋಗಿ. ಈ ಪರ್ಸು ಮೇ ಬಿ ಇಲ್ಲೇ ತೊಗೊಂಡಿರ್ಬೋದು ಅಂತ ಅಂದ್ಕೊತೀನಿ, ನನಗೆ ನೆನಪಿಲ್ಲ ಈ ಪರ್ಸ್ದು. ಈ ಸೆಕೆಂಡ್ ಪರ್ಸ್ ಮಾತ್ರ ನಾನೇ ಸೂಪರ್ ಮಾರ್ಕೆಟಲ್ಲಿ ಕೊಡಿಸಿದ್ದು. ಆವಾಗ ಕೊಡಿಸಿದ ಮೇಲೆ ಮನೆಗೆ ಬಂದಮೇಲೆ ನಿಮ್ಮದು ಪಾಸ್ಪೋರ್ಟ್ ಎಲ್ಲ ಕೊಡು ಅಂತ ಹೇಳ್ಬಿಟ್ಟು ಈಸ್ಕೊಂಡ್ರು. ಆವಾಗ ನನ್ನ ಮಗಂದು, ಮಗಳದು, ನಂದು ಕೊಟ್ಟೆ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಕೇಳಿದರು, ಅವ್ರದ್ದು ಇಲ್ಲ ಖಾಲಿಯಾಗಿದೆ ಪಾಸ್ಪೋರ್ಟ್ ಅಂತ ಹೇಳಿದೆ. ಆವಾಗ ಪಾಪ ಮೂರನ್ನೇ ಇಟ್ಕೊಂಡಿದ್ರು. ಸೊ ಇಲ್ಲಿ ಇನ್ನೊಂದು ನಿಮ್ಮ ಮೊಮ್ಮ ನಿಮ್ಮ ಮೊಮ್ಮಗಳ ಹತ್ರ ನಿಮ್ಮ ಫೋಟೋ ಹಾಕ್ಕೊಳ್ಳಿ ಅಜ್ಜಿ ಅಂತ ಹೇಳಿದ್ರೆ ಹಾಕ್ಕೊಂಡಿಲ್ಲ ಅವರು, ಬರೀ ನಮ್ಮ ಫೋಟೋ ಹಾಕ್ಕೊಂಡಿದ್ರು. ಇದನ್ನ ನೋಡಿದಾಗೆಲ್ಲ ಬೇಜಾರಾಗುತ್ತೆ, ಆವತ್ತಿನ ದಿನ ಕೊಡಿಸ್ದಾಗ ಯಾವ ರೀತಿ ಫೋಟೋಗಳೆಲ್ಲ ಹಾಕ್ಕೊಂಡ್ರು ಅಂತ ಅಂದ್ಬಿಟ್ಟು. ಇನ್ನೂ ನೋಡ್ತಾ ಇರ್ಬೋದು ನಮ್ಮ ಅಜ್ಜಿ ಪರ್ಸಲ್ಲಿ ಅವರು ಹೊಗೆ ಸೊಪ್ಪು ಹಾಕ್ಕೊತಾಯಿದ್ರು. ಅವರು ಈ ಪರ್ಸುಗಳೆಲ್ಲ ಯಾಕೆ ತೊಗೊತಾ ಇದ್ರು ಅಂತಂದರೆ, ಅವರು ಪೆನ್ಷನ್ಗೆ ಚಳ್ಳಕೆರೆಗೆ ಹೋಗ್ತಾಯಿದ್ರು. ನಮ್ಮೂರಲ್ಲಿ ಅವ್ರಿಗೆ ಪೆನ್ಷನ್ ಪೆನ್ಷನ್ ಅಂದರೆ ಪೆನ್ಷನ್ಸ್ ತೊಗೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಚಳ್ಳಕೆರೆಗೆ ನಮ್ಮ ತಾತ ಜ ಕೆಲಸ ಮಾಡ್ತಿದ್ದಿದ್ದು ಚಳ್ಳಕೆರೆಯಲ್ಲಲ್ವಾ, ಪಿ ಡಬ್ಲ್ಯೂ ಡಿಯಲ್ಲಿ. ಅದಕ್ಕೋಸ್ಕರ ಅವರು ಚಳ್ಳಕೆರೆಗೆ ಹೋಗಿ ಬ್ಯಾಂಕಲ್ಲಿ ಪಿ ಇದು ಪೆನ್ಷನ್ನ ಬಿಡಿಸ್ಕೊಂಬತ್ತಿದ್ರು. ಈ ಬ್ರೌನ್ ಪರ್ಸ್ನ ನಾನು ಇಟ್ಕೊಂಡಿದ್ದೀನಿ, ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ ನಮ್ಮ ಅಜ್ಜಿ ಪರ್ಸ್ನ. ಸೊ ಇಷ್ಟು ಪರ್ಸುಗಳನ್ನ ನಮ್ಮ ಅಜ್ಜಿ ಒಂದೊಂದು ಪರ್ಸ್ ಇನ್ನೂ ಸ್ ಒಂದು ಎರಡೋ ಬಿಸಾಕಿರಬೇಕು, ಅರ್ಧೋಗಿರೋದು ಉಳ್ ಇಷ್ಟು ಉಳ್ಕೊಂಡಿದೆ. ಸೊ.
ಇವನ್ನ ತೊಗೊಂಡೋಗ್ಬಿಟ್ಟು ಅವರು ಏನೋ ಚಳ್ಳಕೆರೆಗೆ ಹೋಗ್ಬಿಟ್ಟು ಪೆನ್ಷನ್ನ ತತ್ತಿದ್ರು. ಅಲ್ಲ, ನೀವು ನಮ್ಮ ತಾತನ ಏನು ಗೌರ್ಮೆಂಟ್ ಅಫಿಷಿಯಲ್ ವೈಫಾಗಿ ಬರೀ ಪೆನ್ಷನ್ ಬರೋದಕ್ಕೆ ಇಷ್ಟೊಂದು ಲೈಫ್ ಸ್ಟೈಲ್ ಮಾ ಚೆನ್ನಾಗಿ ಮಾಡ್ತೀರಲ್ಲ ಅಜ್ಜಿ ನೀವು, ಇನ್ನು ಜಾಬಲ್ಲಿ ಇದ್ದಿದ್ರೆ ಅದೆಷ್ಟು ಪರ್ಸು, ಬ್ಯಾಗುಗಳು, ಬಟ್ಟೆಗಳು, ಒಡವೆಗಳು ತಗೊತಾ ಇದ್ರಿ ಅಂತ ನಾನು ನಮ್ಮ ಅಜ್ಜಿಗೆ ರೇಗಿಸ್ತಾ ಇರ್ತೀನಿ. ಹಾಗೆ ಯಾವ ಯಾವಾಗಲೂ ಗೋಲ್ಡ್ ಶಾಪ್ಗೆ ಹೋದರೂ ಒಂದು ಪರ್ಸ್ ಇಲ್ದೇ ವಾಪಸ್ ಬರ್ತಾನೆ ಇರಲಿಲ್ಲ. ಈ ಥರದ ಪರ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಮ್ಮ ಅಜ್ಜಿ ತೀರೋದ್ಮೇಲೆ ಕೆಲವ್ರಿಗೆಲ್ಲ ಕೇಳಿದವ್ರಿಗೆ ಕೊಟ್ಟೆ, ನಾನು ಒಂದು ಸ್ವಲ್ಪ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇನ್ನು ಉಳಿದಿರೋಂಥ ಪರ್ಸ್ಗಳು ಇಷ್ಟೇ, ಒಂದ್ರಲ್ಲಿ ಒಂದು ಹಾಕಿ ಇಟ್ಟಿದ್ದೀವಿ, ಏನಕ್ಕಾರು ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಇಂಥದ್ದು ವಸ್ತು ಇಲ್ಲ ಅನ್ನಂಗಿಲ್ಲ ನಮ್ಮ ಅಜ್ಜಿ ಹತ್ರ, ಆ ಥರ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ ಕಲರ್ ದಾರದ ಉಂಡೆ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಪ್ರತಿ ಸಲ ಬೆಂಗ್ಳೂರಿಗೆ ಬಂದಾಗೆಲ್ಲ ದೊಡ್ಡ ದೊಡ್ಡದು ಸೇಫ್ಟಿ ಪಿನ್ನು, ಮತ್ತು ಹೇರ್ ಪಿನ್ನು, ಹೇರ್ ಬ್ಯಾಂಡು, ಮತ್ತು ಸಿಂಗಾರ ಕುಂಕುಮ ಅದೆಲ್ಲನೂ ಇಲ್ಲೇ ತೊಗೊಂಡೋಗೋರು. ಮೊದಲೆಲ್ಲ ಸಿಂಗಾರ ಕುಂಕುಮ ಊರಲ್ಲೇ ಬೈ ಮಾಡ್ತಿದ್ರು, ಅಲ್ಲೇನೋ ಸಿಕ್ ಸಿಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಬೆಂಗಳೂರಲ್ಲೇ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಸಿಂಗಾರ ಕುಂಕುಮಗಳಂತೂ ಆ ಅಜ್ಜಿ ನಮ್ಮನ್ನು ಬಿಟ್ಟೋದ್ಮೇಲೆ ಸುಮಾರು ಒಂದು ಹತ್ತು ಸಿಂಗಾರ ಕುಂಕುಮ ಇತ್ತೇನೋ. ನಾನು ಒಂದು ಸಲ ಇದಕ್ಕೆ ಬಳೆ ಶಾಪ್ಗೆ ಹೋಗಿರಲಿಲ್ಲ, ನನ್ನ ಮಗಳು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆವಾಗ ಎಷ್ಟೊಂದು ತೊಗೊಂಡ್ಬಿಟ್ಟಿದ್ದಾರೆ ಲಾಸ್ಟ್ ಲಾಸ್ಟ್ ಇನ್ನೇನು ತೀರ್ಕೋಬೇಕು ಅನ್ನೋ ಟೈಮಲ್ಲಿ. ಸೊ ಇಲ್ಲಿ ಬ್ಲೌಸ್ ನೋಡ್ತಾ ಇರ್ಬೋದು, ಒಂದೊಂದು ಸ್ಯಾರಿಗೆ ಮೂರು ನಾಲ್ಕು ಬ್ಲೌಸ್ ಇಟ್ಕೊತಾ ಇದ್ರು ನಮ್ಮ ಅಜ್ಜಿ. ಸೊ ಈ ಸಲ ಸಮ್ಮರ್ ಬಂತು ಅಂತಂದರೆ ನಾಲ್ಕೈದು ಬ್ಲೌಸ್ ಹೊಲ್ಸ್ಕೊಳ್ಳೋದು, ಆಮೇಲೆ ನೆಕ್ಸ್ಟ್ ಇಯರ್ ನೋಡಿದ್ರೆ ಆ ನಾಲ್ಕೈದು ಬ್ಲೌಸು ಅವ್ರ ಅತ್ತಿಗೆ ಕೊಟ್ಬಿಡೋದು, ಅವರು ಅಣ್ಣನ ವೈಫ್ಗೆ.
ಸ್ಯಾರಿನೂ ಅಷ್ಟೇ ಒಂದೆರಡು ವರ್ಷ ಉಟ್ಕೊಳ್ತಾಯಿದ್ರು, ಆಮೇಲೆ ಅವರು ಕೊಟ್ಬಿಡ್ತಾಯಿದ್ರು. ಯಾಕೆ ಅವ್ರ ಅತ್ತಿಗೆನೂ ಅಷ್ಟೇ ನಮ್ಮ ಮನೆಗೆ ತುಂಬಾ ಮನೆ ತೊಳೆಯೋದಾಗಿರ್ಬೋದು, ಪೇಂಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಅಜ್ಜಿಗೆ ತುಂಬಾ ಎಲ್ಪ್ ಮಾಡ್ತಾಯಿದ್ರು. ಮತ್ತು ಅವರಿಗೆ ದುಡ್ಡು ಕೂಡ ಕೊಡ್ತಾಯಿದ್ರು. ಮತ್ತು ನಮ್ಮ ಅಜ್ಜಿ ಸೀರೆ, ಬ್ಲೌಸುಗಳು ಪ್ರತಿಯೊಂದು ನಮ್ಮ ಅಜ್ಜಿ ಅವ್ರ ಅತ್ತಿಗೆಗೆ ಕೊಡ್ತಾಯಿದ್ರು, ಅವ್ರ ಅಣ್ಣನ ವೈಫ್ಗೆ. ಈ ಬ್ಲೌಸುಗಳೆಲ್ಲ ನೋಡ್ತಾ ಇರ್ಬೋದು, ಕೆಲವೊಂದೆಲ್ಲ ಎಷ್ಟೊಂದು ಹೊಸ ಬ್ಲೌಸುಗಳು ಕೂಡ ಇದೆ. ನಮ್ಮ ಅಜ್ಜಿ ತೀರ್ಕೊಂಡಾಗೂ ಅಷ್ಟೇ ಹತ್ತು ಸ್ಯಾರಿ ಬ್ಲ ಹೊಸಾದಿತ್ತು, ಎಲ್ಲ ಅವರು ಇವರು ಹಂಚ್ಕೊಂಡ್ರು. ಸೊ ನಮ್ಮ ಅಜ್ಜಿ ಬಗ್ಗೆ ಹೇಳ್ತಾ ಹೋದರೆ ದಿನವಿಡೀ ಸಾಕಾಗಲ್ಲ.
ಇನ್ನು ನೆಕ್ಸ್ಟ್ ಇಲ್ಲಿ ಪ್ರತಿ ಸಲ ಊರಿಗೆ ಹೋದಾಗ ಏನಿಲ್ಲ ಅಂದರೂ ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ನಾವು ಮನೆಗೆ ಖರ್ಚು ಮಾಡ್ತಾನೆ ಇರ್ತೀವಿ. ಸೊ ಈ ಸಲ ಫ್ಯಾನ್ ಎಲ್ಲ ಹಾಳಾಗಿತ್ತು. ಅಂದರೆ ಇದು ನಮ್ಮ ಮದುವೆಗೆ ಮುಂಚೆ ತಂದ್ಕೊ ತಂದಿರೋ ಫ್ಯಾನು, ಬರೀ ಸೌಂಡ್ ಬರುತ್ತೆ, ಗಾಳಿ ಏನೂ ಬರೋಲ್ಲ. ಅದಕ್ಕೋಸ್ಕರ ಫ್ಯಾನ್ ಚೇಂಜ್ ಮಾಡಿಸಿದ್ವಿ. ಮತ್ತು ಇಲ್ಲಿ ಹೊರಗಡೆ ಲೈಟು ಕಾರ್ ನಿಲ್ಲಿಸಿದ್ರೆ ಆ ಕಡೆ ಕತ್ತಲೆ ಕತ್ತಲೆ ಅನಿಸುತ್ತೆ, ಅದಕ್ಕೋಸ್ಕರ ಒಂದು ಟ್ಯೂಬ್ ಲೈಟ್ ಕೂಡ ಹಾಕ್ಸಿದ್ವಿ. ಸೊ ಆ ಕಡೆ ಏನಾದರೂ ಈ ಸಂಪೆಲ್ಲ ಇರುತ್ತೆ, ಸಂಪಿಗೆ ನೀರು ತುಂಬಿಸ್ಬೇಕು ಅಂದಾಗೆಲ್ಲ ಕತ್ತಲೆ ಇರುತ್ತೆ, ಅದಕ್ಕೋಸ್ಕರ ಟ್ಯೂಬ್ ಲೈಟ್ ಹಾಕಿದ್ವಿ.
ಮಾಡು, ನಾನು ಹೋಗಿ ಅಕ್ಕಿ
ಹರೇ ಶ್ರೀಮತೋ ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ ಎಂಬ ಗುರುಮಂತ್ರವರೇ. ಹರೇ ಹರಿಮಂಗಳಂ ನಿಜಮಂಗಳಂ ಭಗವನ್ನೆಷ್ಟೋ ಮಂಗಳಂ. ಹರೇ ಕಾಲಾಡೆ ಕನಕ ಬಂಡೆ ಮೇಲೆ ಪಾಂಡವಕ್ಷರಂಗಳ ಮಳಿಮುತ್ರಯ್ಯ. ಹರೇ ದಗದಗ ನರಸಿಂಹ ಬುಗು ಬುಗು ನರಸಿಂಹ ಎರಿಯೋಬಳ ನರಸಿಂಹ ಪೆನ್ನೋಬಳ ನರಸಿಂಹ. ಹರೇ ಆಗ ಮಂಟಪ ಕಂಚಿ ಭೋಗ ಮಂಟಪ ತಿರುಪತಿ ಗೋವಿಂದ ಗೋವಿಂದ ಗೋವಿಂದ. ಹರೇ ಶಂಕು ಶಂಕಿನ ನಾದವನ್ನು ಕೇಳಿ ದೇವನ್ ದೇವತರೆ ಎದ್ದು ನಿಂತ್ರಯ್ಯ ಗೋವಿಂದ ಗೋವಿಂದ ಗೋವಿಂದ. ಹರೇ ಗಂಟೆ ಗಂಟೆಯ ಶಬ್ದವನ್ನು ಕೇಳಿ ದೇವನ್ ದೇವತರೆ ಎದ್ದು ಕೂತ್ರಯ್ಯ ಗೋವಿಂದ ಗೋವಿಂದ ಗೋವಿಂದ. ಹರೇ ನಾಮ ನಾಮ ವೇನೇನು ನಾಮ ಬೆಳ್ಳಿಯ ಹರಿನಾಮ. ಹರೇ ಪುಪ್ಪ ಪುಪ್ಪ ವೇನೇನು ಪುಪ್ಪ ಬೆಳ್ಳಿಯ ಪುಪ್ಪ. ಹರೇ ಉಕ್ಕಿನ ಕಂಬ ಉಕ್ಕಿನ ಕಂಬದೊಳಗೆ ಉರಿಯುವ ಜ್ಯೋತಿನೇ ಕಣ್ಣಿನಯ ಗೋವಿಂದ ಗೋವಿಂದ ಗೋವಿಂದ. ಹರೇ ಉಕ್ಕಿನ ಕಂಬದವನು ರಿಬಾಣದಯ್ಯ ತೆಕ್ಕೆ ಪಂಜಿನವನಯ ಗೋವಿಂದ ಗೋವಿಂದ ಗೋವಿಂದ. ಹರೇ ನಾಲ್ಕು ಮೂಲೆ ಹದಿನಾರು ದಿಕ್ಕು ದಿಕ್ಕು ದಿಕ್ಕಿಗೂ ಟೋವು ಕಟ್ಟಿ ಟೋವಿನೊಳಗೆ ನಾಟ್ಯವನ್ನು ಆಡಿದವನಯ ಗೋವಿಂದ ಗೋವಿಂದ ಗೋವಿಂದ. ಹರೇ ತಾಯಿಯಲ್ಲಿ ಹತ್ತು ತಂದೆಯಲ್ಲಿ ಹನ್ನೊಂದು ಇಪ್ಪತ್ತೊಂದು ಮತೋಪತಿಗಳುಂಟಾದ್ರಯ್ಯ ಗೋವಿಂದ ಗೋವಿಂದ ಗೋವಿಂದ.
ಮಾಡು ಸರಿಯಾಗ.
ಹರೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಂಕು ಚಕ್ರ ಗದಾಧರ ಲಕ್ಷ್ಮೀಕಾಂತ ರಘುಕುಲನಂದನ ಕಿತಂಬರಾಜನ ಭಕ್ತವತ್ಸಲ ಪಾದ್ಬಾಂಧವ ಅನಾಥರಕ್ಷಕ ದೀನಜನ ಪ್ರೇಮಿ ತ್ರಹಿ ತ್ರಹಿ ಗೋವಿಂದ ಗೋವಿಂದ ಗೋವಿಂದ.
ಬಿಡು ಚಿಂಚು ಮಾಡು ಹಂಗೆ ವಿಡಿಯೋ.
ಹರೇ ಹಾದಿರಂದ್ರಿವಾ ಬಲಿ ನಿದ್ರಿವಾ ದೀದಿಗೋ ಪರಾಕ್ ಪರಾಕ್ ಗೋವಿಂದ ಗೋವಿಂದ. ಹರೇ ಒಂದು ಮನೆಗೆ ಸಾವಿರ ಮನೆ ಆಗಲಿ, ಸಾವಿರ ಮನೆಗೆ ಸಂತೋಷವಾಗಲಿ, ಸಾಲಿಗೆ ಸಾವಿರ ಕಂಡಗ ಮೂಲಿಗೆ ಮುನ್ನೂರು ಕಂಡಗ ರಾವಣ ಲಕ್ಷ್ಮಣನೆಂಬ ಗೇವುಗಳೇ ತುಂಬಲಯ ಗೋವಿಂದ ಗೋವಿಂದ ಗೋವಿಂದ. ಹರೇ ಒಂದು ಮನೆಗೆ ಸಾವಿರ ಮನೆ ಆಗಲಿ, ಸಾವಿರ ಮನೆಗೆ ಸಂತೋಷವಾಗಲಿ, ಸಾಲಿಗೆ ಸಾವಿರ ಜೋಗಿ ಜಂಗಮ ಜಠರ್ ದಕ್ಷಿಣ ಲಕ್ಷ್ಮೀ ರಮಣ ಗೋವಿಂದ ಓಂ. ಜೈಂದ್ರ ರಮಣ ಗೋವಿಂದ ಓಂ. ಗೋವರ್ಧನ ಗೋವಿಂದ.
ಆ್ಯಕ್ಚುಲಿ ಇವರು ದಾಸಯ್ಯ ಬಂದುಬಿಟ್ಟು ನಮ್ಮ ರಿಲೇಟಿವ್ ಮಾವ, ಅಂದರೆ ನಮ್ಮ ತಾತ ಇದ್ದಾರಲ್ಲ, ಅವ್ರ ಅವ್ರ ತಂದೆಗೆ ಇಬ್ಬರು ಹೆಂಡ್ತೀರಿದ್ರಂತೆ. ಅವರು ದೊಡ್ಡ ಹೆಂಡ್ತಿ ಮಕ್ಕಳ ಮೊಮ್ಮಗ ಇವರು. ಇವ್ರ ಕೆಲಸನ ನಮ್ಮ ಯಜಮಾನ್ರಿಗೆ ಕೊಡಬೇಕಾಗಿತ್ತಂತೆ ದಾಸಯ್ಯಂದು. ಆದರೆ ನಮ್ಮ ನಮ್ಮ ತಾತ ನಮ್ಮ ಯಜಮಾನ್ರು ಚೆನ್ನಾಗಿ ಓದ್ತಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ಬೇಡ ಅಂತ ಹೇಳಿದ್ರಂತೆ. ಸೊ ಈ ಟಾಪಿಕ್ನ ನಾನು ಮುಂದೆ ಹೇಳ್ತೀನಿ. ಸೊ ಈಗ ನಾನು ಅವ್ರಿಗೆ ದಾಸಯ್ಯನ ಕಳಿಸ್ಕೊಟ್ಟು ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡು ಬೇಗ ಹೋಗಿ ಕೊಲ್ ನಮ್ಮೂರು ಕೊಲ್ಲಾಪುರದಮ್ಮ ದೇವ್ರಿಗೆ ಮಡ್ಲಕ್ಕಿ ಕೊಡ್ತೀವಿ ನಾವು. ನಮ್ಮ ಅಜ್ಜಿ ಇದ್ದಾಗಲೂ ಅಷ್ಟೇ, ನಮ್ಮದೇ ಸಪ್ರೇಟ್ ಇರ್ತಿತ್ತು, ನಮ್ಮ ಅಜ್ಜಿದೇ ಸಪ್ರೇಟ್ ಇರ್ತಿತ್ತು. ಸುಮಾರು ಜನ ಕೊಡ್ತಾಯಿದ್ರು ನಮ್ಮ ಮನೇಲಿ ಮಡ್ಲಕ್ಕಿನ. ಸೊ ನಮ್ಮ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿ ಈಗ ನಾನು ನಾವು ಇವಾಗ ಒಂದೇ ಆಗಿರೋದು. ಸೊ ಸ್ಯಾರಿ ಮತ್ತು ಮಡ್ಲಕ್ಕಿ ಅದನ್ನೆಲ್ಲ ನೀಟಾಗಿ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ, ನನಗೆ ಟೈಮೇ ಇರಲಿಲ್ಲ. ಈ ಥರ ದಾಸಯ್ಯ ಅವರೆಲ್ಲ ಬರ್ತಿರ್ತಾರೆ ನಮ್ಮ ಟೈಮಲ್ಲಿ, ಇವರೊಬ್ಬರೇ ಅಲ್ಲ, ಸುಮಾರು ಜನ ಬರ್ತಿರ್ತಾರೆ. ಮತ್ತು ಅವರು ಇವರು ಭಿಕ್ಷಕರೆಲ್ಲ ಬರ್ತಿರ್ತಾರೆ, ಅವರು ನೋಡ್ಕೊಂಡು ವಿಡಿಯೋನ ನೋಡಿಕೊಂಡು ಮತ್ತು ಇಲ್ಲಿ ಮಡ್ಲಕ್ಕಿ ಕೂಡ ಕೊಡೋದಕ್ಕೆ ಲೇಟ್ ಆಯಿತು. ತಲೆ ಸ್ನಾನ ಮಾಡಿಕೊಂಡು ಓಡಿ ಬಂದ್ವಿ. ಇನ್ನೇನು ದೇವರು ಅಲ್ಲಿ ತೊರೆ ಅಂತ ಬರುತ್ತೆ, ಅಲ್ಲಿಗೆ ಹೋಗುತ್ತಂತೆ. ಸೊ ಅಷ್ಟರೊಳಗೆ ನಾವು ಮಡ್ಲಕ್ಕಿ ಕೊಡಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಒಂದು ಒಂಬತ್ತು ಒಂಬತ್ತುವರೆ ಒಳಗಡೆ ಕೊಡಬೇಕಂತ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಈ ಅರೇಂಜ್ಮೆಂಟೆಲ್ಲ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಅವರು ನಮ್ಮೂರವರೇ, ಈ ಬೆಂಗ್ ಈ ಬೆಂಗಳೂರಲ್ಲಿ ತ್ಯಾಗರಾಜ ನಗರದಲ್ಲಿ ಇರ್ತಾರೆ ಅಂಕಲು. ಅವರೇ ಯಾವಾಗಲೂ ಈ ದೇವಸ್ಥಾನಕ್ಕೆ ಡೆಕೋರೇಷನ್ ಮಾಡೋದು. ಆಮೇಲೆ ಈ ಒಂದು ಮೂರು ವರ್ಷ ಅಂದರೆ ಕೊರೋನಾ ಸ್ಟಾರ್ಟ್ ಆದಾಗಿಂದ ತೇರು ಕೂಡ ಮಾಡ್ತಾರೆ. ಆದರೆ ಒಂದೇ ಒಂದು ಸಲ ನಾನು ತೇರು ನೋಡೋಕೆ ಹೋಗಿದ್ದು. ಈ ವರ್ಷ ನನಗೆ ಅಪರ್ಚುನಿಟಿ, ಎಲ್ಲ ಹಬ್ಬ ಮುಗ್ಸೋಕ್ಕೆ ಅಪರ್ಚುನಿಟಿ ಇದ್ದರೂ ಕೂಡ ನನಗೆ ಹೋಗೋದಕ್ಕೆ ಅದೃಷ್ಟ ಇರಲಿಲ್ಲ. ಇನ್ನು ಮಡ್ಲಕ್ಕಿ ಕೊಟ್ಟು ಬಂದು ಜಸ್ಟ್ ನಮ್ಮ ಅಜ್ಜಿ ಮೊದಲು ಮಡ್ಲಕ್ಕಿ ಕೊಡಬೇಕಂತಂದರೆ ಈ ತೆಂಗಿನಕಾಯಿ ಯಾವ ಥರ ದೇವಸ್ಥಾನ ಎಲ್ಲ ಮಾಡ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮತ್ತು ಅಜ್ಜಿ ತಮ್ಮ ಕೂಡ ಬಂದಿದ್ದರು. ನೆಕ್ಸ್ಟು ಇದು ನೆಕ್ಸ್ಟ್ ಡೇ ಹಬ್ಬ ಆಗಿ ಎರಡನೇ ದಿನ ಚೌಡಮ್ಮನ ಜಾತ್ರೆ ಆಗುತ್ತೆ. <laughs> ನೋಡ್ತಾ ಇರ್ಬೋದು ಹಸುಗಳಿಗೆಲ್ಲ ಪಾಪ ಎಷ್ಟು ಹಿಂಸೆ ಕೊಟ್ಟು ಅದಕ್ಕೆ ಡಿ ಜೆಗಳೆಲ್ಲ ಹಾಕ್ಕೊಂಡು ಡ್ಯಾನ್ಸ್ಗಳೆಲ್ಲ ಮಾಡ್ತಾಯಿದ್ರು. ನಮ್ಮ ಮನೆ ರೋಡಲ್ಲಿ ಹೋಗ್ತಾ ಇತ್ತಲ್ಲ, ಅದಕ್ಕೋಸ್ಕರ ಗ್ರಾಮೀಣ ಸೊಗಡು ಹೇಗಿರುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ.
ಸಾರಿ, ಹಸು ಅಲ್ಲ, ಎತ್ತುಗಳು. ಮೊದಲೆಲ್ಲ ಇಷ್ಟೊಂದು ಹಿಂಸೆ ಕೊಡ್ತಾ ಇರಲಿಲ್ಲ ನಾವು ಚಿಕ್ಕವರಿದ್ದಾಗ. ಇವಾಗ ಡಿ ಜೆ ಅದು ಇದು ಅಂತ ಪ್ರಾಣಿಗಳಿಗೆ ಥರ ಇರಿಟೇಷನ್ ಮಾಡ್ತಾರೆ ಜನಗಳು.
ಏನಂತಿದ್ಲೇಳು?
ಹಾಂ.
ಏನಂತಿದ್ಲೇಳು?
ಏ, ಶನಿ ಶನಿವಾರ ಹೋಗಂಗಿಲ್ಲ ಪೂಜೆಗವರೆಗೂ.
ಹ್ಞೂ ಹ್ಞೂ
ಆಯಮ್ಮ ಮತ್ತೆ ಟೇಬಲ್ ಹತ್ತಾಳು, ನಾನು ಹಿಡ್ಕೋಬೇಕು, ಹೂವು ಮೇಲಕ್ಕೆ ಕೊಡಬೇಕು, ಅರ್ಶಿನ ಕುಂಕುಮ ಇಕ್ಬೇಕು, ಹೂವು ಹಾಕಬೇಕು.
ಹಾಂ ಹ್ಞೂ
ಪೂಜೆ ಮುಗಿದ್ಮೇಲೆ ನಾನು ಹೋಗ್ಬೇಕು.
ಹಾಂ.
ಹ್ಞೂ.
ಏ ಲಕ್ಷ್ಮಿ, ಬಂದೇಟಿ ಕುತ್ಕಂತೀಯಲ್ಲ, ಕಸ ಗುಡ್ಸ್ ಫಸ್ಟ್.
ಹ್ಞೂ.
ಲೇಟಾಗಿ ಬರೋದಲ್ದೆ, ಹಾಂ,
ಹಾಂ. ಹಾಂ.
ಬಂದು ಕುತ್ಕಂತೀಯ, ಇನ್ನ ಎದ್ದು ಎದ್ದು ಕಸ ಗುಡ್ಸ್ ಫಸ್ಟು.
ಹಾಂ. ಬರೋದು, ಆಯಮ್ಮನ ಕರ್ಕೊಬರೋದು, ಈ ಅಮ್ಮನ ಕರ್ಕೊಬರೋದು, ಈ ಅಕ್ಕನ ಕರ್ಕೊಬರೋದು.
ಅಮ್ಮ ಅನ್ನೋದು ಅನ್ನೋದು ಮುನ್ಸ್ಕೊಂಡು ಹೋದ್ಮೇಲೆ ಮತ್ತೆ ಬಡೋದು. ಹಾಂ.
ಆ್ಯಕ್ಚುಲಿ ಇವರು ನಮ್ಮ ಮನೆ ಕೆಲಸಕ್ಕೆ ಬರ್ತಾಯಿದ್ರು. ಬೆಂಗಳೂರಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದವರು. ಆಮೇಲೆ ನಮ್ಮ ಉಬೆ ಊರಿಗೆ ಬಂದಮೇಲೆ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾಯಿದ್ರು. ಎರಡು ಟೈಮ್ ಬಂದು ಕ್ಲೀನ್ ಮಾಡಿ ಹೋಗ್ತಾಯಿದ್ರು. ಆವಾಗ ನಾನು ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ನಲ್ಲ, ಇವರೆಲ್ಲ ಕೆಲಸ ಮಾಡೋರು, ನಂದು ಅಡುಗೆ ಮಾಡೋದಷ್ಟೇ. ಆವಾಗ ನಮ್ಮ ಅಜ್ಜಿ ನಮ್ಗೆ ಏನು ಬೇಕೋ ಅದನ್ನೆಲ್ಲ ತಂದು ಕೊಡೋರು. ಸೊ ಆ ದಿನಗಳ ಮಿಸ್ ಮಾಡ್ಕೊತೀನಿ. ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಆಗ್ತಾಯಿದೆ ಲಕ್ಷ್ಮಿ ಆಂಟಿ ನೋಡಿ. ಮೊನ್ನೆ ಬಂದರು, ಮಾತಾಡ್ಕೊತ ಹಾಗೆ ಕೂತಿದ್ವಿ, ಖುಷಿ ಆಯಿತು ಅವ್ರನ್ನೂ ಕೂಡ ನೋಡಿ.
ಬಿಡು, ಬೈಕ್ ಬರೀ ಭಯ. ಇನ್ನೇನು ಹೋಗುತ್ತೆ.
ಮಂಗಳವಾರ ಯುಗಾದಿ ಹಬ್ಬ ಸ್ಟಾರ್ಟ್ ಆಗಿದ್ದು, ನಮ್ಮೂರಲ್ಲಿ ಎಂಡ್ ಆಗಿದ್ದು ಭಾನುವಾರ. ಸೊ ಭಾನುವಾರ ಹಬ್ಬ ಎಲ್ಲ ಮುಗಿದ್ಮೇಲೆ ಮೆರವಣಿಗೆ ಎಲ್ಲ ಹೋಗ್ತಾಯಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಸೊ ಹೊಸ್ದಡ್ಕಕ್ಕೆ ನಮ್ಮ ಯಜಮಾನ್ರೇನು ಬಂದಿಲ್ಲ, ಕೆಲಸದಲ್ಲಿ ಬ್ಯುಸಿ ಆಗಿದ್ದರಿಂದ ಅವರು ನಾವು ದೇವ್ರಿಗೆ ಮಡ್ಲಕ್ಕಿ ಕೊಟ್ಟಿದ್ದ ದಿನನೇ ಬಂದುಬಿಟ್ರು ಅವರು. ಸೊ ಭಾನುವಾರ ನಾ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಬಂದಿದ್ದು. ಅಮ್ಮ, ನಾನು, ನಮ್ಮ ಚಿಕ್ಕಮ್ಮ ಎಲ್ಲ ಬ ಬಂದಿದ್ದರು. ನಾನ್ ವೆಜ್ ಎಲ್ಲ ಮಾಡಿ ಊಟ ಮಾಡಿದ್ವಿ. ಅದ್ರದ್ದು ವೀಡಿಯೋ ಏನೂ ಮಾಡೋಕ್ಕೋಗಿಲ್ಲ. ಸೊ ನಾನು ಮಂಗಳವಾರ ಮಧ್ಯಾಹ್ನ ಬಿಡಬೇಕಾಗಿತ್ತು ಆ್ಯಕ್ಚುಲಿ, ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ. ಆದರೆ ಆ ಪರ್ಸ್ನಲ್ ಕೆಲಸ ಕ್ಯಾನ್ಸಲ್ ಆಗಿದ್ದರಿಂದ ಸೋಮವಾರ ನೈಟೇ ನಾನು ಮೂರು ಗಂಟೆಗೆ ಬಸ್ ಹತ್ತಿದೆ. ಅಂದರೆ ನಮ್ಮ ಪಕ್ಕದ ಮನೆಯವ್ರು ಬಂದು ಮೂರು ಗಂಟೆ ಬಸ್ ಹತ್ಸಿದ್ರು. ನಾಗಸಂದ್ರಕ್ಕೆ ನಾನು ರೀಚ್ ಆದಾಗ ಏಳು ಗಂಟೆ ಆಗಿತ್ತು. ಯಾವಾಗ ಬಂದರೂ ನಾಗಸಂದ್ರದಲ್ಲೇ ಇಳ್ಕೊಂಬಿಡ್ತೀನಿ. ಇಳಿದ್ಬಿಟ್ಟು ಮೆಟ್ರೋ ಹಿಡ್ಕೊಂಡು ಬಂದುಬಿಡ್ತೀನಿ. ಮೆಜೆಸ್ಟಿಕ್ ಹೋಗಿ ಮನೆಗೆ ಬರಬೇಕಂದ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾಗಸಂದ್ರದಲ್ಲೇ ಇಳ್ಕೊಂಡು ಮೆಟ್ರೋ ಹತ್ಕೊಂಡು ಈಗ ಮನೆಗೆ ಬಂದೆ. ಇನ್ನು ಸೊ ನಾನು ಯೂಟ್ಯೂಬ್ ಚಾನಲ್ಲು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬಾ ಬೇಜಾರಾಗಿತ್ತು, ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ನಿಮ್ಮನ್ನು ನನ್ನನ್ನು ಎಷ್ಟೋ ಜನ ಪ್ರೀತಿಸೋರು ಇದ್ದೀರಾ ಅಲ್ವಾ, ನಿಮ್ಮನ್ನು ಕಳ್ಕೊತೀನಿ ಅನ್ನೋದು ಒಂದು ಕಡೆ ಬೇಜಾರು. ಅದಕ್ಕೋಸ್ಕರ ತುಂಬ ಬೇಜಾರಾಗಿದಾಗ ಈ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಹಾಗೇ ನಮಗೇನಾದರೂ ದೃಷ್ಟಿ ಗಿಷ್ಟಿ ಆಗಿದ್ದರೂ ಕೂಡ
ಹೋಗೋದಕ್ಕೆ ನಾವು ಇಲ್ಲಿ ನಿಂಬೆಹಣ್ಣು ಕೂಡ ಇಟ್ಟಿರ್ತಾರೆ. ಅದನ್ನ ನಿವಾಳಿಸ್ಕೊಂಡು ನಾವು ತ್ರಿಶೂಲಕ್ಕೆ ಚುಚ್ಚಿ ಹೋಗೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ನಿಂಬೆಹಣ್ಣನ್ನು ಚುಚ್ಚಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮನಸ್ಸು ಹಗುರ ಮಾಡಿಕೊಂಡು ಮನೆಗೆ ಬಂದೆ ಮಂಗಳವಾರ. ಸೊ ನನ್ನ ಕಾಲು ಗಾಯ ಆದಾಗಲೂ ಕೂಡ ಹೇಳ್ತಾಯಿದ್ರಿ ಅಲ್ಲಿ ಹೋಗಿ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆದರೆ please like, share, comment and subscribe to my channel.